ಪಾಚಿಗಟ್ಟಿದ ಕುಡಿಯುವ ನೀರಿನ ವಾಟರ್ ಬೆಡ್, ಇನ್ನು ಅದೇ ಕೆರೆಯ ನೀರನ್ನ ಜನರಿಗೆ ಸಪ್ಲೈ ಮಾಡ್ತಾ ಇದೆ RDWS ಇಲಾಖೆ. ಬಳ್ಳಾರಿಯ ಸಿರಗುಪ್ಪ ತಾಲೂಕಿನ ಗ್ರಾಮಗಳಿಗೆ ಇದೇ ನೀರನ್ನ ಪೂರೈಕೆ ಮಾಡಲಾಗ್ತಾ ಇದೆ. ರಾವಿಹಾಳ್, ಮಿಟ್ಟೆಸೂಗೂರು, ಗುಬ್ಬಿಹಾಳ್ಗೆ ಈ ನೀರನ್ನ ಸರಬರಾಜು ಮಾಡಲಾಗ್ತಿದೆ. ಪಾಚಿಗಟ್ಟಿದಂತಹ ಕುಡಿಯುವ ನೀರಿನ ವಾಟರ್ ಬೆಡ್, ಅದೇ ಕೆರೆ ನೀರನ್ನೇ ಜನರಿಗೆ RDWS ಇಲಾಖೆ ಸಪ್ಲೈ ಮಾಡ್ತಾ ಇದೆ. Rural drinking water and sanitisation department ಇದೇ ನೀರನ್ನ ಗ್ರಾಮಸ್ಥರಿಗೆ ಸಪ್ಲೈ ಮಾಡಲಾಗ್ತಾ ಇದೆ. ಬಳ್ಳಾರಿ ಜಿಲ್ಲೆಯ ಸಿರಗುಪ್ಪ ತಾಲೂಕಿನ ಗ್ರಾಮಗಳಿಗೆ ಈ ನೀರು ಪೂರೈಕೆ ಆಗ್ತಿದೆ. ರಾವಿಹಾಳ್, ಮಿಟ್ಟೆಸೂಗೂರು, ಗುಬ್ಬಿಹಾಳ್ಗೆ ಈ ನೀರನ್ನ ಸರಬರಾಜು ಮಾಡಲಾಗ್ತಿದೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ 6 ತಿಂಗಳಿನಿಂದ ಸರಬರಾಜಾಗಿಲ್ಲ ಫಿಲ್ಟರ್ ವಾಟರ್ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂಥದ್ದು ಗಮನಿಸ್ತಾ ಇದ್ದೀರಾ. ಅದರ ದೃಶ್ಯಾವಳಿಗಳನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಯಾವ ರೀತಿ ನೀರಿನ ಪರಿಸ್ಥಿತಿ ಇದೆ, ನೀರಿನ ಗುಣಮಟ್ಟತೆ ಎಷ್ಟು ಮಟ್ಟಿಗಿದೆ ಅನ್ನೋದ್ರ ಕುರಿತಾಗಿ. ಕಳೆದ 20 ವರ್ಷಗಳಿಂದ ಪಾಚಿಗಟ್ಟಿದ್ದ ವಾಟರ್ ಬೆಡ್ ಸ್ವಚ್ಛತೆ ಮರೀಚಿಕೆಯಾಗೋಗಿದೆ. ಕೆರೆಯಿಂದ ನೇರವಾಗಿ 3 ವಾಟರ್ ಬೆಡ್ಗಳಲ್ಲಿ ನೀರನ್ನ ಸಂಗ್ರಹ ಮಾಡಲಾಗುತ್ತೆ. ಇನ್ನು ಆ ವಾಟರ್ ಬೆಡ್ಗಳೆಲ್ಲ ಪಾಚಿಗಟ್ಟಿವೆ. ಪಾಚಿಗಟ್ಟಿದಂತಹ ನೀರನ್ನೇ ಇತ್ತ ಜನರು ಕುಡಿಬೇಕಾಗಿರುವಂತಹ ಪರಿಸ್ಥಿತಿ. ಪಾಚಿಗಟ್ಟಿದ ಸಂಗ್ರಹವಾಗಿರುವ ನೀರೇ ಗ್ರಾಮಗಳಿಗೆ ಪೂರೈಕೆ ಆಗ್ತಾ ಇದೆ. ಬಳ್ಳಾರಿ ಜಿಲ್ಲೆಯ ಸಿರಗುಪ್ಪ ತಾಲೂಕಿನ ಹಲವು ಗ್ರಾಮಗಳಿಗೆ ಇದೇ ನೀರು ಪೂರೈಕೆ ಆಗೋದು. ಇನ್ನು ಈ ನೀರನ್ನ ಕುಡಿದು ವಾಂತಿ ಭೇದಿ ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿವೆ. ದುಡ್ಡು ತೆತ್ತು ಫಿಲ್ಟರ್ ವಾಟರ್ ತರ್ತಾ ಇದ್ದಾರೆ ಇತ್ತ ಗ್ರಾಮಸ್ಥರು ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. ಇನ್ನೇನ್ ಮಾಡ್ತಾರೆ, ಈ ನೀರನ್ನ ಕುಡಿದ್ರೆ ಆಸ್ಪತ್ರೆಗೆ ಹೋಗೋದು ಗ್ಯಾರಂಟಿ. ಹೀಗಾಗಿ ದುಡ್ಡನ್ನ ಕೊಟ್ಟು ಫಿಲ್ಟರ್ ವಾಟರ್ ಅನ್ನ ತರ್ತಿದ್ದಾರೆ. ಇನ್ನು ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಗ್ರಾಮಸ್ಥರು ಹಿಡಿಶಾಪವನ್ನ ಹಾಕಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.